ಬಾದಾಮಿ ಚಾಲುಕ್ಯ ವಂಶದ ಶ್ರೇಷ್ಠರಲ್ಲೊಬ್ಬನಾದ ವಿಜಯಾದಿತ್ಯನು ತನ್ನ ಶಕ್ತಿಶಾಲಿ ಆಡಳಿತ ಮತ್ತು ಧಾರ್ಮಿಕ ನಿಷ್ಠೆಗಾಗಿ ಪ್ರಸಿದ್ಧನಾಗಿದ್ದನು. ಅವನು ನಿಷ್ಪಕ್ಷಪಾತವಾಗಿ ಧರ್ಮವನ್ನು ಪ್ರೋತ್ಸಾಹಿಸಿದ ಮಹಾನ್ ಶಿಲ್ಪಾಸಕ್ತನೂ ಆಗಿದ್ದ. ತನ್ನ ಪಿತೃವ್ಯರ ಆದರ್ಶವನ್ನು ಅನುಸರಿಸಿ ಅವನು ರಾಮೇಶ್ವರದಿಂದ ಕಾಶಿವರೆಗೆ ಯಾತ್ರೆ ಮಾಡಿದನು ಮತ್ತು ಹಲವು ದತ್ತಿ ದೇವಾಲಯಗಳನ್ನು ಕಟ್ಟಿಸಿದನು. ಒಂದು ಬಾರಿ ಬಡ ಬ್ರಾಹ್ಮಣನು ರಾಜಸಭೆಗೆ ಬಂದು ತನ್ನ ಗ್ರಾಮದಲ್ಲಿ ಧರ್ಮಶಾಲೆಯ ಅಗತ್ಯವಿದೆ ಎಂದು ಅರ್ಜಿ ಹಾಕಿದನು. ವಿಜಯಾದಿತ್ಯನು ತಕ್ಷಣವಾಗಿ ತನ್ನ ಖಜಾನೆಯಿಂದ ಧನವಿತರಣೆಯನ್ನು ಒಪ್ಪಿಸಿಕೊಂಡು ಆ ಗ್ರಾಮದಲ್ಲಿ ಅದಾನ ಕೇಂದ್ರವೊಂದನ್ನು ಸ್ಥಾಪಿಸಿದನು. ಅಲ್ಲಿ ಪ್ರತಿದಿನ ಬಡವರಿಗೆ ಉಚಿತ ಆಹಾರ ಮತ್ತು ವಾಸದ ಸೌಲಭ್ಯ ನೀಡಲಾಗುತ್ತಿತ್ತು. ಈ ಕಾರ್ಯದಿಂದ influenced ಆದ ಬಳಿಪ್ರದೇಶದ ರಾಜರು ಸಹ ಹೋಲಿದಂತೆ ಧರ್ಮ ಕಾರ್ಯಗಳನ್ನು ಪ್ರಾರಂಭಿಸಿದರು. ವಿಜಯಾದಿತ್ಯನು ಕೇವಲ ಕದನ ವಿಜೇತನೇ ಅಲ್ಲ, ಆತನು ನಂಬಿಕೆ, ಸಹಾನುಭೂತಿ ಮತ್ತು ಸಂಸ್ಕೃತಿಯ ಪ್ರಕಾರ ರಾಜ್ಯವನ್ನು ನಡೆಸಿದ್ದ ಧರ್ಮಧ್ವಜಿಯಾಗಿದ್ದ. ಅವನ ಆಡಳಿತದಲ್ಲಿ ಬಾದಾಮಿ ಚೈತನ್ಯದಿಂದ ತುಂಬಿ ಕಲೆಯೂ ಧರ್ಮವೂ ಒಂದೇ ಶ್ವಾಸವಾಗಿ ಬೆಳೆಯುತ್ತಿತ್ತು.